ತೋಟ ನೋಡಿ, ಏನು ಮಸ್ತ್ ಇದೆ ನೋಡಿ ಇಲ್ಲಿ. ದೇವಸ್ಥಾನದ ಸುತ್ತಲೂ ಮಸ್ತ್ ಇದೆ. ಜಾಯಿಕಾಯಿ, ಬಾಳೆಗಿಡ, ಬೇರಸನಕಾಯಿ, ಹಸನಕಾಯಿ, ತೆಂಗಿನ ಮರ ಎಲ್ಲದೂ ಇದ್ದು ನೋಡಿ ಯಾವ.
ನಂಗೊಂದು ಕಿತ್ತು ಕೊಡೋದೇ ಅಮ್ಮ ಇವಾಗ ನೀವು.
ವೀಳ್ಯದೆಲೆ ನೋಡು.
ಖುಷಿ ಆಗ್ತದೆ ನಂಗೆ.
ಮಸ್ತ್ ಇದೆ ತೋಟ.
ಆರ್ಷಿ ಸರ್ಕಸ್ ಕಂಪನಿಗೆ ಸೇರಿದ್ರೆ ಮಾಡ, ಬಿದ್ದೋದ್ರೆ ಅಷ್ಟೇ ಮತ್ತೆ.
ತಂಪಿದೆ ನೋಡು, ಕೆಳಗಡೆ ತೋಟ ನೋಡಿದ್ರೆ ಎಷ್ಟು ತಂಪಿದೆ.
ಬಿದ್ರ ಪೈಲಲ್ಲಿ ಬೀಳ್ತೆ.
ಜೆಟ್ಟೆಲ್ಲ ಹಾಕಿದ್ದು ಬರೇ.
ಬಿದ್ರಲ್ಲಿ ಬೀಳ್ತೆ.
ಪೈಲ್.
Yeah, perfect place, garbage.
ಮಸ್ತ್ ಇದ್ದು ಮಾತ್ರ.
ರೋಸ್ಟಿಂಗ್.
Your head.
Okay.
ಒಂದು ರೌಂಡ್ ಹೋಗಿ.
ಇಲ್ಲ.
ಒಳ್ಳೆ ಇದ್ದು ತೋಟ.
ಚಪ್ಪಲಿ ಇಲ್ಲ ಅಮ್ಮ.
ಚಪ್ಪಲಿ ಇಲ್ಲದೆ ತೋಟಕ್ಕೆ ಹೋಗು.
ಅಲ್ಲಿ ಹಾವಿಗೆ ಬಿದ್ರೆ?
ಮಲ್ಕಾಶ್ಬಿಡ್ತು.
ಹಾವಲ್ಲ ಎಂತಲ್ಲಿ ಓಡಾಡ್ತಿರ್ತಾ.
ನೀ ಹೋಗು.
ಮಸ್ತ್.
ಡೇಂಜರ್. ಹೊತ್ಬಿಟ್ಟಿಯಲ್ಲ, ಮಸ್ತ್. ನಂಗೂ ಗೊತ್ತಲ್ಲ ಹೊತ್ತು.
ಜಾಯಿಕಾಯಿ ಮರ ನೋಡಿ ಎಷ್ಟು ದೊಡ್ಡಿದ್ದೋಳಿ.
ನಂಗೂ ಗೊತ್ತು. ಟ್ಯುಟೋರಿಯಲ್, ಹಾಂ, ಈ ಟ್ಯುಟೋರಿಯಲ್ ಮಾಡು. How to climb these.
First step.
Putty tap.
Second step.
You have to, no, first step you need to have legs. Yeah. Second step you need to have like this, something like this. Third step you need to have hands. And fourth step you need to have something like base which you <laughs> to shit. <laughs> And then here we go, we shit. <laughs> So Arushi step needs three more steps. One body, another whatever it is. <laughs> Then no brains.
See? Seventh step.
ಮಲ್ಕೊಂಡು ಕೂತ್ಕೊಂಡ.
अपुन का अलग है स्टाइल, स्टाइल.
ನಾವು ಬರಕ್ಕೆ ನೋಡು, ಅಷ್ಟು ಜಾಸ್ತಿ ಜನ ಇಲ್ಲ ಈಗ. ಎಷ್ಟು ಜನ ತುಂಬೋದ ಒಳಗೆ.
ನಂಗೆ ಅಷ್ಟೇ ಬೇಗ ಬಂದಿದ್ದು. ಅರೆ ಮಕ್ಕಳು ಮಾತ್ರ ಭರ್ಜರಿ ಇದ್ದು.
ಇಲ್ಲಿ ಮಕ್ಕಳೇ ಜಾಸ್ತಿ ಗೊತ್ತಾ, ಮಕ್ಕಳು ಜಾಸ್ತಿ ಬರ್ತದೆ.
ಸಣ್ಣ ಪುಟಾಣಿ ಮಕ್ಕಳು.
ಹುಟ್ಟದ್ಮೇಲೆ ಕತ್ತಲುತ್ತೆ. ಹೂವಿನ ಗಿಡ, ಗೊಂಡೆ ಹೂವು ಇದು. ಏನು? ಪೇರಲೆ ಮರ ಇದೆ. ಜಾಯ್ಕಾಯಿ ಮರ ಮಾತ್ರ ಸಖತ್ ಹೈಟ್ ಇದೆ ಇಲ್ಲಿ. ಎಷ್ಟು ಎತ್ತರ ಇತ್ತು ನೋಡು, ಅಡಿಕೆ ಮರಕ್ಕಿಂತ ಎತ್ತರ.
ಅಷ್ಟು ಹೈಟ್ ಇದ್ರೆ ಎಂಥ ಪ್ರಯೋಜನನೇ, ತೆಗಿಯಲಾಗ್ತಿಲ್ಲ.
ರಾಶಿ ಜಾಯ್ಕಾಯಿ ತುಂಬಿತ್ತು ಕೆಳಗಿಂದ ಮೇಲ್ವರೆಗೂ.
ಕೆಳಗೆ ಹಿಂಗೆ ಗೊಂಚಲ್ ಥರ ಬರ ಜಾಸ್ತಿ ಜಾಯ್ಕಾಯಿ ಆಗ ಹಾಗೆ ಹೈಬ್ರಿಡ್ ಥರ.
ಇದನ್ನು ಗೊಬ್ಬರ ಕುಳಿ ಯಾರ್ದೋ ಮನೆ ಕೊಟ್ಟಿಗೆ.
ಆ ಮನೆ.
ಗೊಬ್ಬರ ಕುಳಿ ಎಲ್ಲ ಇತ್ತು ಇಲ್ಲಿ. ಅಲ್ಲಿ ದನನೂ ಇದ್ದಲ್ಲೇ, ಆ ಕಡೆ ಇತ್ತು ದನ.
ನನ್ನೆಲ್ಲ ಬಿಟ್ಟಿಟ್ಟಿಕ್ಕಿದ್ವಕ್ಕೆ.
ಇಲ್ಲಿ ದನ ಇತ್ತು.
ಇಲ್ಲಂತ ಕಂಜೆಸ್ಟೆಡ್ ಸುಮಾರು ಮನೆ ಇದ್ದು, ಅಲ್ಲಲ್ಲಲ್ಲಲ್ಲೇ ಪಕ್ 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 ಮನೆ.
ಹಳ್ಳಿ ಇದು.
ಆ ಕಾಲ್ ಸುಡ್ತು, ಬಾಯ್.
ಅಪ್ಪನ ಊರಿದೆ, ಕಣ್ಣಿ ಮನೆ ಇದೆ. ಕಣ್ಣಿ ಮನೆ ನಮ್ಮ ಸಣ್ಣ.
ಮ್ಯಾವ್ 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 ಏ ಮ್ಯಾವ್ ಮ್ಯಾವ್ ಏ ಮ್ಯಾವ್. ನೋಡಿ, ಮ್ಯಾವ್ ಅಂತ ಕರೆದ್ರೆ ಬಾಲ ಕುಣಿಸುತ್ತೆ ಅದು. ಮ್ಯಾವ್ ಏ ಮ್ಯಾವ್, ಏನು ಮಾಡ್ತಾಯಿದ್ದೆ ನೀನು? ಮ್ಯಾವ್ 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 ಏ ಮ್ಯಾವ್. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಯಲ್ಲಿ ಒಂಥರ ಬೆಳಗಿನ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಹಕ್ಕಿಗಳ ಚಿಲಿಪಿಲಿ ಕೇಳ್ಬೋದು. ಹಾಗೆಯೇ ಬೆಕ್ಕಂತೂ ಸಾಕೋದು ತುಂಬ ಸುಲಭ, ಆರಾಮಾಗಿ ನೇಚರ್ ಮಧ್ಯೆ ಓಡಾಡ್ಕೊಂಡಿರುತ್ತೆ. ಇವತ್ತಿನ ಹಳ್ಳಿ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅಮ್ಮ ಇವಾಗ ಈ ಮಾವಿನ ಹಣ್ಣಿನ ತಂಬುಳಿ ಮಾಡೋದಕ್ಕೆ ಅಂತೇಳಿ ಕ್ಲೀನಾಗಿ ಇದನ್ನು ವಾಶ್ ಮಾಡ್ಕೊಂಡು ತಂದಿದ್ದಾರೆ. ಮಾವಿನ ಹಣ್ಣಿನ ತಂಬಳಿಗೆ ಈ ರೀತಿ ಊರು ಮಾವಿನ ಹಣ್ಣು ಇರುತ್ತಲ್ಲ, ಪುಟ್ಟ ಪುಟ್ಟ ಮಾವಿನ ಹಣ್ಣು, ಅದೇ ತುಂಬ ಚೆನ್ನಾಗಿರುತ್ತೆ. ಹುಳಿಸಿ ಹುಳಿಸಿ ಇರಬೇಕು. ಬರೇ ಸಿಹಿ ಮಾವಿನ ಹಣ್ಣಲ್ಲಿ ತಂಬುಳಿ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಪುಟ್ಟ ಪುಟ್ಟ ಮಾವಿನ ಹಣ್ಣಲ್ಲೇ ಚೆನ್ನಾಗಿ ಬರುತ್ತೆ. ಈ ಥರ ಪುಟ್ಟ ಪುಟ್ಟ ಮಾವಿನ ಹಣ್ಣಲ್ಲಿ ಮಾವಿನ ಹಣ್ಣಿನ ಹಪ್ಪಳ ಎಲ್ಲ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ ಕೂತ್ಕೊಂಡು ತಿನ್ನೋದಕ್ಕೆ. ಹಾಗೆಯೇ ಇದ್ರ ಪಲ್ಯ, ಸಾಂಬಾರು, ಸಾಸಿವೆ ಇವೆಲ್ಲ ಕೂಡ ತುಂಬ ಚೆನ್ನಾಗಾಗತ್ತೆ. ಈಗ ಈ ಮಾವಿನ ಹಣ್ಣು ಸಿಪ್ಪೆ ಎಲ್ಲ ತೆಗೆದು ರಸವನ್ನು ಈ ರೀತಿ ಹಿಂಡ್ಕೋಬೇಕು. ಸಿಪ್ಪೆಗೆ ಹುಳ ರಾಶಿದ್ದು.
ಹಪ್ಪಳ ಮಾಡತ್ತಾರ ನೋಡು, ಹೊಸ ಥರ ಹಿಂಡ್ಕತ್ ಬರೆ. ಅದ್ರ ಹಪ್ಪಳ ಮಾಡ್ತೀಯ ನಾಳೆ ಮತ್ತು ಮಾವಿನ ಹಪ್ಪಳ ಜುಟ್ಟೆ ಸಂಸಾರ ಮಾಡ್ಕೊಂಡು ಇಕ್ಕ ತಗೊಂಡು ಹೋಗಿ ಬೆಂಗಳೂರಿಗೆ.
ಇಲ್ಲಿ ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದಾರೆ. ಹಾಗೆ ಸಿಪ್ಪೆಯಲ್ಲಿ ತುಂಬಾ ರಸ ಇರೋದ್ರಿಂದ ನೀರು ಹಾಕಿಬಿಟ್ಟು ಸಿಪ್ಪೆಯನ್ನೆಲ್ಲ ಹಿಂಡಿ ತೆಗೆದು ಹಾಕ್ತಾ ಇದ್ದಾರೆ. ಇದರಲ್ಲಿ ತುಂಬ ರಸ ಸಿಗತ್ತೆ.
ಇಷ್ಟೇ ಸಾಕು.
ಇವಾಗ ಎಲ್ಲವನ್ನು ಒಂದೇ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದಾರೆ. ಈಗ ಬೆಲ್ಲ ಹಾಕ್ತಾ ಇದ್ದಾರೆ. ಇದು ಸ್ವಲ್ಪ ಸಿಹಿ ಆಗಬೇಕು, ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಹುಳಿ ಹುಳಿ ಇರಬೇಕು, ಸಿಹಿ ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ ಹುಳಿ ಸಿಹಿ ಹುಳಿ ಸಿಹಿಯಾಗಿ.
ಕಾಯಿ ಬೀಸ್ಕೊಂಡು ಬರ್ತದೆ ಮತ್ತೆ ನೀರು ಕೈರ್ತದೆ ಎಲ್ಲ ಹುರ್ಕೊಂಡು.
ಕಾಯಿ ಬಿಸ್ಕೊಡ್ಲಾ?
ಎಲ್ಲ ಬೀಸಿಟ್ಬಿಡು, ಕಡೆ ಬೀಸ್ಕೊಂಡಿದ್ದೆ.
ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಒಂದು ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಬಿಟ್ಟು ಒಂದೆರಡು ಸೂಜಿ ಮೆಣಸಿನ್ಕಾಯಿ, ಸ್ವಲ್ಪ ಇಂಗನ್ನು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು.
ಮಾವಿನ ಹಣ್ಣಿನ.
ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಅದಕ್ಕೆ ಈಗ ಮಾವಿನ ಹಣ್ಣಿನ ರಸ ಹಾಕ್ಕೊಂಬಿಟ್ಟು ಒಂದು ರೌಂಡ್ ರುಬ್ಕೊಳ್ಳೋಣ. ಯಾಕೆಂದರೆ ಸ್ವಲ್ಪ ನಾರು ನಾರು ಥರ ಇದೆ, ಅದಕ್ಕೋಸ್ಕರ. ಇಲ್ಲಾಂದರೆ ರುಬ್ಕೊಳ್ಳೋದೇನು ಬೇಕಾಗಲ್ಲ. ಇವಾಗ ಮಾವಿನ ಹಣ್ಣಿನ ರಸ ತೆಗೆದಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದೆರಡು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಮಾವಿನ ಹಣ್ಣು ಥಂಡಿ ಆಗಿರೋದ್ರಿಂದ ಅರಿಶಿನ ಪುಡಿ ಹಾಕಿದರೆ ಕೋಲ್ಡೆಲ್ಲ ಆಗೋದಿಲ್ಲ ಅಂಥೇಳಿ. ಅದಾದ ನಂತರ ರುಬ್ಕೊಂಡಿರೋದನ್ನು ಇದೇ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೊಂದು ಒಗ್ಗರಣೆಯನ್ನು ಹಾಕ್ಕೋಬೇಕು. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದಾರೆ 2 ಚಮಚದಷ್ಟು. ಹಾಗೆಯೇ ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಸಾಸಿವೆ ಕಾಳು, ಒಣಮೆಣಸಿನ್ಕಾಯಿ ಒಂದು 4ರಿಂದ 5ರಷ್ಟು ಚೆನ್ನಾಗಿ ಖಾರ ಆಗೋದಕ್ಕೆ ಅಂತೇಳಿ. ಹಾಗೆ ಬಿಸಿ ಬಿಸಿ ಇರುವಾಗಲೇ ಇದಕ್ಕೆ ಇಂಗನ್ನು ಹಾಕ್ಕೋಬೇಕು. ಸ್ವಲ್ಪ ದೊಡ್ಡ ಸೈಜಿನ ಇಂಗೆ ಬೇಕು, ಮಾವಿನ ಹಣ್ಣಿನ ತಂಬುಳಿ ಆಗಿರೋದ್ರಿಂದ. ಕರಿಬೇವಿನ ಸೊಪ್ಪನ್ನು ಹಾಕ್ಕೋಬೇಕು ಕೊನೆಯಲ್ಲಿ. ಇಂಗು, ಉದ್ದಿನಬೇಳೆ, ಸಾಸಿವೆ ಕಾಳು, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಎಣ್ಣೆ ಇದಿಷ್ಟು ಹಾಕ್ಕೊಂಬಿಟ್ಟು ಈಗ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಸಖತ್ತಾಗಿರುತ್ತೆ ಮಾವಿನ ಹಣ್ಣಿನ ತಂಬುಳಿ ಮಾತ್ರ. ಒಂದು ಸರಿ ಊಟ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ.
ರುಚಿಕರವಾದಂಥ ಮಾವಿನ ಹಣ್ಣಿನ ತಂಬಳಿ ರೆಡಿ. ಇವಾಗ ಈ ಒಣಮೆಣಸಿನ್ಕಾಯಲ್ಲೂ ಚೆನ್ನಾಗಿ ನುರ್ಕೋಬೇಕು, ಅದು ಖಾರ ಬಿಟ್ಕೊಳ್ಳೋದಕ್ಕೆ ಅಂತೇಳಿ. ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿ ಚೆನ್ನಾಗಿ ಕೈಯಲ್ಲಿ ನುರ್ಕೋಬೇಕು, ಅದು ಗರಿ ಗರಿಯಾಗಿರುತ್ತೆ. ಅಮ್ಮ ಮಾಡಿರೋ ಈ ಮಾವಿನ ಹಣ್ಣಿನ ತಂಬಳಿ ಹುಳಿ, ಸಿಹಿ, ಖಾರ ಎಲ್ಲ ಮಿಕ್ಸ್ ಇರೋದ್ರಿಂದ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದನ್ನ ಹಾಕ್ಕೊಂಡು ಊಟ ಮಾಡಿದ್ರೆ ಒಳ್ಳೆ ಗಮ್ಮತ್ತಾಗಿರುತ್ತೆ, ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೂ ಕೂಡ ಇದು ಖಂಡಿತ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಅಮ್ಮ ಹಲಸಿನ ಹಣ್ಣು ಕಡುಬು ಕೂಡ ಮಾಡಿದರು, ತುಂಬ ಚೆನ್ನಾಗಿತ್ತು. ಈ ವರ್ಷದ ಕೊನೆ ಹಲಸಿನ ಹಣ್ಣಿನ ಕಡುಬು ನಮಗೆ ಅಂತ ಹೇಳ್ಬೋದು. ಕಡುಬು ರಾಶಿ ಚಲೋ ಇದು, ಒಳ್ಳೆ ಉದುರು ಉದುರಾಗಿ.
ಅದೇ ಅಂದಲೆ ಅಕ್ಕಿ ಹುರಿದು
ಬೇಕಾದ ಮಾಡ್ಕೊಂಬ
ರವೆ ಮಾಡೋದು ಅಲ್ಲ, ಬೇಳ್ಕೊಳ್ಳಾದ್ರೆ ಇಡೀ ಅಕ್ಕಿನೇ ಹುರಿದು ರವೆ ಮಾಡೋದು. ನಿಮ್ಮಲ್ಲಿ ಬೇಕಾದ್ರೆ ಇಡ್ಲಿಗೂ ಹಾಗೆ ಮಾಡೋದು. ಕಡೆಗೆ ಅದನ್ನ 2-3 ಬಾರಿ ತೊಳೆದು ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಯ್ತಾ?
ಬಾಳೆಕಾಯಿ ನುಗ್ಗೆಕಾಯಿ ಸಾಂಬಾರು ಪರಿಮಳ ಘಮ ಘಮ ಬರ್ತಾ ಇದ್ದು.
ಹೌದಾ?
ಹೌದು. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.